Praise Lord. Good morning ಎಲ್ಲರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸ್ತೇನೆ. ಪ್ರೀತಿಯುಳ್ಳ ದೇವ್ರ ಜನರೇ, ಮತ್ತೊಂದು ಸಾರಿ ಹೀಗೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ ಹಾಗೆ ಕರ್ತನು ಸಹಾಯ ಮಾಡಿದ್ದಾನೆ. ನಿಜವಾಗ್ಲೂ ನಾನು ಭಾಳ ಸಂತೋಷವುಳ್ಳವನಾಗಿದ್ದೇನೆ. ಯಾಕೆಂದರೆ ಪ್ರತಿದಿನ ದೇವರ ಒಂದು ಮಾತುಗಳೊಂದಿಗೆ ನಮ್ಮನ್ನು ವಿಶೇಷವಾಗಿ ನಡೆಸ್ತಾ ಇದ್ದಾನೆ. ನಮ್ಮ ದೇವರು ಎಷ್ಟು ಒಳ್ಳೆಯವನಲ್ವ, ಆತನು ಒಳ್ಳೆಯದನ್ನೇ ಮಾಡುವ ದೇವರಾಗಿದ್ದಾನೆ. ನಿಜಕ್ಕೂ ಇವತ್ತು ನಮ್ಮ ಜೀವನದಲ್ಲಿ ಆತನು ಮಾಡಿದ ಮೇಲುಗಳನ್ನು ನೆನೆಸುವುದಾದರೆ ನಮ್ಮ ಜೀವಿತ ಸಾಲದು ಪ್ರೇರೆ. ಅಷ್ಟು ಅಮೂಲ್ಯವಾದ ಕಾರ್ಯಗಳನ್ನು ನಮ್ಮ ಎಲ್ಲರ ಜೀವನದಲ್ಲಿ ಆತನು ಮಾಡಿದ್ದಾನೆ. ನಿಜವಾಗ್ಲೂ ದೇವ್ರ ವಾಕ್ಯದಲ್ಲಿ ನೋಡುತ್ತೇವೆ, ಆತನು ನಮ್ಮನ್ನು ವಿಶೇಷವಾದ ರಕ್ಷಣೆಯಲ್ಲಿ ನಡೆಸ್ತಾ ಇದ್ದಾನೆ. ಕೀರ್ತನೆ ತೊಂಬತ್ತೊಂದರ ಕೊನೆ ವಾಕ್ಯದಲ್ಲಿ ನೋಡುವಾಗ ನನ್ನ ವಿಶೇಷವಾದ ರಕ್ಷಣೆಯಲ್ಲಿ ತೋರಿಸುವೆನೆಂಬುದಾಗಿ ದೇವರು ವಾಕ್ಯ ಹೇಳ್ತದೆ. ಸೊ ದೇವರಿಗೆ ಸ್ತೋತ್ರ. ವಿಶೇಷವಾದ ರಕ್ಷಣೆಯಲ್ಲಿ ದೇವರು ನಮ್ಮನ್ನು ನಡೆಸ್ತಾ, ತನ್ನ ಪ್ರೀತಿಯ ಕರಗಳು ನಮ್ಮನ್ನು ಎತ್ತಿಕೊಳ್ಳುತ್ತಾ, ತನ್ನ ಮಮತೆಯಿಂದ ನಮ್ಮನ್ನು ತುಂಬಿಸುತ್ತಾ ನಡೆಸ್ತಾ ಇದ್ದಾನೆ ಅಂತ ಒಳ್ಳೆಯ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ. ಹಾಗೆ ಈ ದಿನ ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ವಿಶೇಷವಾಗಿ ರೋಮಾಪುರದವರು ಬರೆದ ಪತ್ರಿಕೆ ಹದಿನಾಲ್ಕನೇ ಅಧ್ಯಾಯ ಅದರ ಹದಿನೇಳನೇ ವಾಕ್ಯವನ್ನು ನೋಡೋದಾದರೆ ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ಯಾಕೆಂದರೆ ತಿನ್ನುವುದು ಕುಡಿಯುವುದು ದೇವರ ರಾಜ್ಯವಲ್ಲ, ತಿನ್ನುವುದು ಕುಡಿಯುವುದು ದೇವರ ರಾಜ್ಯವಲ್ಲ, ನೀತಿಯು ಸಮಾಧಾನವು ಪವಿತ್ರಾತ್ಮನಿಂದಾಗುವ ಆನಂದವೂ ಆಗಿದೆ. ಒಂದು ಪ್ರಶ್ನೆ ಬರ್ಬೋದು, ದೇವರ ರಾಜ್ಯ ಅಂದರೆ ಏನು? ದೇವರ ರಾಜ್ಯ ಅಂದರೆ ಹೇಗಿರ್ತದೆ? ದೇವರ ರಾಜ್ಯದಲ್ಲಿ ಏನೇನು ಇರುತ್ತೆ? ದೇವರ ರಾಜ್ಯದಲ್ಲಿ ನಾವೆಲ್ಲಿರ್ತೀವಿ? ಕೆಲವು ಪ್ರಶ್ನೆಗಳು ಬರ್ಬೋದು ದೇವರ ಮಕ್ಕಳಿಗೆ. ದೇವ್ರ ವಾಕ್ಯ ಹೇಳ್ತದೆ, ಪ್ರಿಯ ದೇವ್ರ ಮಕ್ಕಳೇ, ದೇವರ ರಾಜ್ಯ ಎನ್ನುವಂಥದ್ದು ನೀತಿಯಿಂದ ಕೂಡಿರುವಂಥದ್ದು. ದೇವರ ರಾಜ್ಯ ಎನ್ನುವಂಥದ್ದು ಯಾವುದರಿಂದ? ನೀತಿಯಿಂದ. ದೇವರ ರಾಜ್ಯದಲ್ಲಿ ಅನ್ಯಾಯ ಇಲ್ಲ. ದೇವರ ರಾಜ್ಯದಲ್ಲಿ ಅನ್ಯಾಯ ಮಾಡುವವರು ಕೂಡ ಇಲ್ಲ. ಯಾಕಂದರೆ ದೇವರ ರಾಜ್ಯದಲ್ಲಿ ಆತನು ಅಂದರೆ ಯೇಸು ಕ್ರಿಸ್ತನು ಇರುವ ಸ್ಥಳದಲ್ಲಿ ನೀತಿಯಿಂದ ತುಂಬಿಕೊಂಡಿರ್ತಾನೆ. ನೀತಿ, ಆತನ ನೀತಿಯನ್ನು ನಾವಲ್ಲಿ ಕಾಣಬಹುದು. ಆತನ ಒಂದು ನ್ಯಾಯಾಧಿಪತಿಯಾದ ದೇವರನ್ನು ನಾವಲ್ಲಿ ನೋಡಬಹುದು ಪ್ರೇರೆ. ಎರಡನೇದಾಗಿ ನೋಡುವಾಗ ಸಮಾಧಾನ. ಹಾಲೆಲೂಯ. ನಾವು ಕಳೆದ ದಿನಗಳಲ್ಲೂ ಕೂಡ ಮಾತಾಡ್ತಾ ಇದ್ದೇವೆ. ದೇವರ ಮಕ್ಕಳು ಅನ್ನುವಂಥ ಗುರುತುಗಳನ್ನು ನೋಡುವಾಗ ದೇವ್ರ ಮಕ್ಕಳು ಯಾರು ಅಂತೇಳಿ ಗುರುತಿಸಬೇಕಾದ್ರೆ ಮೊದಲನೇದಾಗಿ ಅವರಲ್ಲಿ ಏನಿದೆ? ಸಮಾಧಾನ. ಹಾಲೆಲೂಯ, ಸಮಾಧಾನ. ಎಸ್ ಪ್ರಿಯ ದೇವ್ರ ಮಕ್ಕಳೇ, ದೇವರ ಮಕ್ಕಳಲ್ಲಿ ಸಮಾಧಾನ ಎನ್ನುವಂಥ ಅಂಶ ಬಹಳ ಪ್ರಾಮುಖ್ಯವಾದ. ಅಷ್ಟು ಮಾತ್ರವಲ್ಲದೆ ದೇವರ ರಾಜ್ಯದಲ್ಲೂ ಕೂಡ ಏನಿದೆ ಅಂತ ಸಮಾಧಾನ. ಇವತ್ತು ಅನೇಕ ಕುಟುಂಬಗಳನ್ನು ನೋಡ್ತೇವೆ. ಅನೇಕ ಕುಟುಂಬಗಳು ಸಮಾಧಾನವಿಲ್ಲದೆ ಅಸಮಾಧಾನದಿಂದ ಕೂಡಿರುವಂಥದ್ದು. ಆ ಕುಟುಂಬಗಳನ್ನು ನೋಡುವಾಗ ಬಹಳ ಬೇಸರ ಆಗ್ತದೆ, ಜನರನ್ನು ನೋಡುವಾಗ ಬೇಸರ ಆಗ್ತದೆ. ಸಮಾಧಾನವಿಲ್ಲದೆ, ಕುಟುಂಬಗಳಲ್ಲಿ ಅನ್ಯೋನ್ಯತೆ ಇಲ್ಲದೆ, ಐಕ್ಯತೆ ಇಲ್ಲದೆ, ಇವತ್ತು ಸಮಾಧಾನಕ್ಕೆ ಒಂದು ಮಾರ್ಗವೇ ತೋಚದೆ ಅನೇಕ ಕುಟುಂಬಗಳು ಹಾಳಾಗುವುದನ್ನು, ನಾಶವಾಗುವುದನ್ನು ನೋಡ್ತಾ ಇದ್ದೇವೆ. ಕಾರಣ ಏನು? ಸೈತಾನನಿಗೆ ಅವಕಾಶ ಕೊಡುವುದು. ಸೈತಾನನು ಬರುವುದೇ ಹಾಳು ಮಾಡೋದಕ್ಕಾಗಿ, ಸೈತಾನನು ಬರುವುದೇ ನಮ್ಮಿಂದ ಕಿತ್ತುಕೊಳ್ಳುವುದಕ್ಕಾಗಿ. ಅದಕ್ಕೆ ದೇವರ ಮಕ್ಕಳಾದ ನಾವು ದೇವರ ಮಕ್ಕಳಾದ ನಾವು ಏನು ಮಾಡಬೇಕು? ಪ್ರಾಮುಖ್ಯವಾಗಿ ಸಮಾಧಾನದಿಂದ ಇರುವುದನ್ನು ನಾವು ಕಲಿಬೇಕು. ಯಾಕಂದರೆ ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ನಾವು ದೇವರ ವಾಕ್ಯ ನೋಡ್ತೇವೆ. ಯೇಸು ಸ್ವಾಮಿ ಪರ್ವತ ಪ್ರಸಂಗ ಮಾಡಿದರಲ್ಲಿ ದೇವರ ವಾಕ್ಯ ಹೇಳ್ತದೆ, ಸಮಾಧಾನ ಪಡಿಸುವವರು ನೀವು ಧನ್ಯರು, ದೇವರ ಮಕ್ಕಳು ಅನಿಸ್ಕೊಳ್ತೀರಿ. ಎಸ್, ಸಮಾಧಾನ ಹೊಂದುವಂಥವರು, ಸಮಾಧಾನ ಪಡಿಸುವಂಥವರು ಅವರೆಲ್ಲ ಯಾರಾಗ್ತಿದ್ದಾರೆ? ದೇವರ ಮಕ್ಕಳು. ಎಸ್, ದೇವರ ಮಕ್ಕಳು. ನೋಡಿ, ಸಮಾಧಾನ ಎನ್ನುವಂಥ ಅಂಶ ನಮ್ಮನ್ನ ಬಹಳ ಎತ್ತರಕ್ಕೆ ನಡೆಸ್ತದೆ. ನಾವು ದೇವ್ರ ಮಕ್ಕಳು ಅನ್ನಿಸ್ತೇವೆ, ದೇವ್ರು ನನ್ನ ಮಕ್ಕಳು ಅಂತೇಳಿ ನಮ್ಮನ್ನ ಅಪ್ಪಿಕೊಳ್ತಾರೆ. ಯಾವಾಗ? ಸಮಾಧಾನದಿಂದ ಇರುವಾಗ, ಸಮಾಧಾನ ನಮ್ಮ ಮಧ್ಯದಲ್ಲಿ ಇರುವಾಗ ನಾವು ದೇವ್ರ ಮಕ್ಕಳು ಅನಿಸ್ಕೊಳ್ತೇವೆ. ಮೂರನೇದಾಗಿ ನಾವು ನೋಡೋದಾದ್ರೆ ಪವಿತ್ರಾತ್ಮನಿಂದಾಗುವ ಆನಂದ. ಹಾಲೆಲೂಯ. ಪವಿತ್ರಾತ್ಮನಿಂದಾಗುವ ಆನಂದ. ಅದೆಂಥದು ಪವಿತ್ರಾತ್ಮನಿಂದ ಆಗುವಂಥ ಆನಂದ? ಈ ಪವಿತ್ರಾತ್ಮನಿಂದ ಆಗುವಂಥ ಆನಂದ ಇದು ದೊಡ್ಡ ಒಂದು ವಿಷಯ ಪ್ರೇರೆ. ಮಹಾ ಸಮಾಧಾನವಾಗಿ ನಾವು ಯೋಚನೆ ಮಾಡಬೇಕಾದ್ರೆ ಕುಟುಂಬಗಳಲ್ಲಿ ಗಂಡ ಹೆಂಡತಿ ಮಕ್ಕಳು ಸಮಾಧಾನವಾಗಿ ಕುಳಿತು ಒಂದು ಪ್ರೀತಿಯಿಂದ ಭೋಜನ ಮಾಡ್ತಾ ಮಾತಾಡಿಕೊಂಡು ಅನ್ಯೋನ್ಯತೆಯಲ್ಲಿ ನಡೀತಾ ಇರುವಾಗ ಅದು ಒಂದು ರೀತಿಯಾದಂಥ ಸಮಾಧಾನ, ಒಂದು ರೀತಿಯಾದಂಥ ಆನಂದ. ಎಲ್ಲ ದೇವರ ಮಕ್ಕಳು ಸೇರಿ, ಸಭೆಯಾಗಿ ಸೇರಿ, ಕುಟುಂಬವಾಗಿ ಸೇರಿ ನಾವು ಇರುವಾಗ ಆನಂದ ಪಡುವಂಥದ್ದು ಅದು ಒಂದು ರೀತಿಯಾದಂಥ ಆನಂದ. ಆದರೆ ಪವಿತ್ರಾತ್ಮನಿಂದ ಆಗುವ ಆನಂದ ಅಂದರೆ ದೇವರಿಂದ ಆಗುವಂಥ ಆನಂದ, ದೇವರಿಂದ, ಪವಿತ್ರಾತ್ಮನಿಂದ. ನಾವು ಯಾವಾಗ ದೇವರ ಆತ್ಮನನ್ನು ಅಂದರೆ ಪವಿತ್ರ ಆತ್ಮನನ್ನು ನಮ್ಮ ಜೀವಿತದಲ್ಲಿ ಬರಮಾಡಿಕೊಳ್ತೇವೋ, ಯಾವಾಗ ಪವಿತ್ರ ಆತ್ಮನಿಂದ ತುಂಬಲ್ಪಡ್ತೇವೋ, ಯಾವಾಗ ನಾವು ಪವಿತ್ರ ಆತ್ಮನಲ್ಲಿರುವಂಥ ದಾನಗಳನ್ನು ವರದಾನಗಳನ್ನು ಹೊಂದಿಕೊಳ್ತೇವೋ, ಆಗ ಪವಿತ್ರಾತ್ಮನಿಂದ ಆಗುವ ಆನಂದವನ್ನು ನಾವು ಹೊಂದಿಕೊಳ್ತೇವೆ. ಹಾಲೆಲೂಯ. ಆ ಪವಿತ್ರಾತ್ಮನಿಂದ ಆಗುವಂಥ ಆನಂದ ನಾವು ಆಗ ನೋಡ್ಲಿಕ್ಕಾಗ್ತದೆ ಪ್ರೇರೆ. ಎಸ್, ಅದು ಬಾಯಿ ಮಾತಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ.
ಬಾಯಿ ಮಾತಲ್ಲಿ ಹೇಳಿ ನಾವು ಅದನ್ನು ಸರಿಪಡಿಸಲಿಕ್ಕೆ ಆಗೋದಿಲ್ಲ. ಅದನ್ನು ಅನುಭವದಿಂದ ನಮ್ಮ ಜೀವಿತದಲ್ಲಿ ಅದನ್ನು ಅನುಭವಿಸುವಂಥದ್ದು ಅದು ಪವಿತ್ರ ಆತ್ಮನಿಂದ ಆಗುವಂಥ ಆನಂದ. ಇದು ಕೂಡ ದೇವರ ರಾಜ್ಯದಲ್ಲಿ ಇರುವಂಥದ್ದಾಗಿದೆ. ಈ ಮೂರು ಅಂಶಗಳು ಪ್ರಾಮುಖ್ಯವಾಗಿ, ಈ ಮೂರು ಅಂಶ ವಾಕ್ಯದ ಪ್ರಕಾರವಾಗಿ ದೇವರ ರಾಜ್ಯದಲ್ಲಿ ಇರಬೇಕಾದಂಥ ಅಂಶಗಳು ಪ್ರೇರೆ. ಮೊದಲನೇದಾಗಿ ನಾವು ನೋಡುವಾಗ ದೇವರ ಒಂದು ರಾಜ್ಯದಲ್ಲಿ ನೀತಿ ತುಂಬಿಕೊಂಡಿದೆ, ದೇವರ ರಾಜ್ಯದಲ್ಲಿ ಸಮಾಧಾನ ಇದೆ, ದೇವರ ರಾಜ್ಯದಲ್ಲಿ ಪವಿತ್ರಾತ್ಮನಿಂದಾಗುವಂಥ ಆನಂದ ಇದೆ. ಹಾಗಾದರೆ ಪವಿತ್ ಹಾಗಾದರೆ ದೇವರ ರಾಜ್ಯದಲ್ಲಿ ಕುಡಿಯೋದು ತಿನ್ನೋದಕ್ಕೆ ಅವಕಾಶ ಇಲ್ಲ. ಹಲ್ಲೆಲೂಯಾ. ದೇವರ ವಾಕ್ಯ ಮೇಲೆ ನಾವು ಫಸ್ಟ್ ಓದಿದಂತೆ ನೋಡ್ತೇವೆ, ತಿನ್ನುವಂಥದ್ದು ಕುಡಿಯುವಂಥದ್ದು ದೇವರ ರಾಜ್ಯ ಅಲ್ಲ. ಇವತ್ತು ತಿನ್ನುವಂಥದ್ದು ಕುಡಿಯುವಂಥದ್ದು ದೇವರ ರಾಜ್ಯಕ್ಕೆ ಸಂಬಂಧ ಪಡೋದಿಲ್ಲ. ದೇವರ ರಾಜ್ಯಕ್ಕೆ ಸಂಬಂಧಪಡುವಂಥ ನೀತಿ, ಸಮಾಧಾನ, ಪವಿತ್ರಾತ್ಮನಿಂದಾಗುವ ಆನಂದವನ್ನು ನಾವು ಈ ಲೋಕದಲ್ಲಿ ಇರುವಾಗಲೂ ಕೂಡ ಅನುಭವಿಸಬಹುದು. ಪ್ರೇರೆ, ನೀತಿಯಿಂದ ನಡಿಬೇಕು ನಾವು, ಸಮಾಧಾನದಿಂದ ನಡಿಬೇಕು ನಾವು. ಹಾಗೆ ಪವಿತ್ರಾತ್ಮನಿಂದಾಗುವ ಆನಂದವನ್ನು ಕೂಡ ನಾವು ಅನುಭವಿಸುವರಾಗೋಣ. ದೇವರಿಗೆ ಸ್ತೋತ್ರ. ಈ ಮುಂಜಾನೆಯಲ್ಲಿ ನಮ್ಮ ಕಣ್ಗಳನ್ನು ಮುಚ್ಚನ ಕೇಳಿಸಿದಂಥ ವಾಕ್ಯದ ಕೆಳಗೆ ನಮ್ಮನ್ನು ತಗ್ಗಿಸಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಕರ್ತನೆ, ದೇವರ ರಾಜ್ಯ ಎನ್ನುವುದರ ಕುರಿತಾಗಿ, ದೇವರ ರಾಜ್ಯದಲ್ಲಿ ಏನು ಇದೆ ಎನ್ನುವುದರ ಕುರಿತಾಗಿ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳುವ ಹಾಗೆ ಸಹಾಯ ಮಾಡಿದೆಪ್ಪ. ಪವಿತ್ರಾತ್ಮ ದೇವನೇ, ನಿನ್ನಲ್ಲಿರುವಂಥ ಆ ಕರ್ತನೆ ನಿತ್ಯ ಆನಂದವನ್ನು, ಪವಿತ್ರಾತ್ಮನಿಂದಾಗುವ ಆನಂದವನ್ನು ದೇವರೇ ನಾವೆಲ್ಲರೂ ಅನುಭವಿಸಲಿಕ್ಕಾಗುವಂಥ ನಮ್ಮನ್ನು ವಿಶೇಷವಾಗಿ ಆಶೀರ್ವದಿಸಿ. ನಜರೇತಿನ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆ, ಆಮೇನ್. Praise Lord. ದೇವರ ಮಕ್ಕಳು, ದೇವರ ನಮ್ಮನ್ನು ವಿಶೇಷವಾಗಿ ಆಶೀರ್ವದಿಸಲಿ. ಆ ಪವಿತ್ರಾತ್ಮನಿಂದಾಗುವ ಆನಂದದಲ್ಲಿ ನಾವೆಲ್ಲರೂ ಕೂಡ ಸಾಗೋಣ. ದೇವರು ನಮ್ಮನ್ನು ಹೀಗೆ ನಡೆಸಲಿ. Thank you. Praise Lord.